ಇದು ಬಾಳುಪೇಟೆಯಿಂದ ಕೊಡ್ಲಿಪೇಟೆಗೆ ಹೋಗುವಂಥ ರಸ್ತೆ ಹೀಗಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಯಾರೋ ಗೊತ್ತಿಲ್ಲದಿದ್ದವ್ರು ಬಂದವನು ಅಷ್ಟೇ. ಆಮೇಲೆ ಇಲ್ಲಿ ನೋಡಿ, ಒಂದು ಗಾಡಿ ಕೆಟ್ಟು ನಿಂತಿದೆ ಈ ರೋಡಲ್ಲಿ. ಇದೇನು ಹಿಮಾಲಯ ಪರ್ವತನ ನೋಡಿ ಪಾಪ. ಏನಾಯ್ತು? ಹಾ. ಎಲ್ಲ ಹೆಚ್ಚು ಕಮ್ಮಿ ಇದೇ ರೀತಿ ಬಾಳುಪೇಟೆಯಿಂದ ಕೊಡ್ಲಿಪೇಟೆವರೆಗೂ ಇದೇ ರೀತಿ ಇದೆ ರಸ್ತೆ. ಹೆಚ್ಚು ಕಮ್ಮಿ 1 ಗಂಟೆ ಬೇಕು ಅನ್ಸುತ್ತೆ, 1.5 an hour ಬೇಕಾಗುತ್ತೆ ಬಾಳುಪೇಟೆಯಿಂದ ಕೊಡ್ಲಿಪೇಟೆ ಹೋಗ್ಲಿಕ್ಕೆ. ಆ್ಯಕ್ಚುಲಿ ಅರ್ಧ ಗಂಟೆ 30-40 ನಿಮಿಷದಲ್ಲಿ ಅಲ್ಲ, ಮ್ಯಾಕ್ಸಿಮಮ್ ಅರ್ಧ ಗಂಟೆ ಬೇಕಾಗಿರುವಂಥದ್ದು. ನಿಧಾನಕ್ಕೆ ಹೋಗ್ತೀನಿ ಅಂದ್ರೆ ಒಂದು 40 ನಿಮಿಷ ಬೇಕಾಗಿತ್ತು ಬಾಳುಪೇಟೆಯಿಂದ ಕೊಡ್ಲಿಪೇಟೆ ಹೋಗ್ಲಿಕ್ಕೆ. ಬಟ್ ಈ ರಸ್ತೆಯಲ್ಲಿ ಇವಾಗ ಹೋಗ್ಬೇಕಂದ್ರೆ 1.5 ಗಂಟೆ ಬೇಕು. ನಿಧಾನಕ್ಕೆ ಹೋಗ್ಬೇಕಾಗುತ್ತೆ, ಯಾಕಂದ್ರೆ ಗಾಡಿ ಡ್ಯಾಮೇಜ್ ಆಗ್ತದೆ.